ಕೃಷ್ಣ ಕಿತ್ತೂರು ಗ್ರಾಮದಲ್ಲಿ ಅಮೃತ ಮಹೋತ್ಸವ ಭಕ್ತಿಗೋಷ್ಠಿ. ಹಿಂದೂ ಧರ್ಮ ರಕ್ಷಣೆಯಲ್ಲಿ ಸಂತ ಶ್ರೇಷ್ಠರ ಪಾತ್ರ ಬಹಳ ಪ್ರಮುಖವಾಗಿದೆ: ಬಸನಗೌಡ ಪಾಟೀಲ್ ಯತ್ನಾಳ್. ಭಾರತದಂತಹ ಪವಿತ್ರ ಪುಣ್ಯಭೂಮಿಯಲ್ಲಿ ಸನಾತನ ಹಿಂದೂ ಧರ್ಮವನ್ನು ಪ್ರತಿಯೊಂದು ಗ್ರಾಮಗಳಲ್ಲಿಯೂ ಕಾಪಾಡಿಕೊಂಡು ಹೋಗುವಲ್ಲಿ ಸಂತ ಶ್ರೇಷ್ಠರು ನಿರಂತರ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಹಿಂದೂ ಧರ್ಮದವರು ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಹೊರತು ಯಾರ ಮೇಲೂ ಇನ್ನೂವರೆಗೆ ಅನ್ಯಾಯ ಮಾಡಿಲ್ಲವೆಂದು ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ಅವರು ರವಿವಾರ ದಿನಾಂಕ 2ರಂದು ಕಾಗವಾಡ ತಾಲೂಕಿನ ಕೃಷ್ಣ ಕಿತ್ತೂರು ಗ್ರಾಮದ ಗುರುದೇವ ಆಶ್ರಮದಲ್ಲಿ ಅಮೃತ ಮಹೋತ್ಸವ ಹಾಗೂ ರಜತ್ ಮಹೋತ್ಸವದ ಭಕ್ತಿಗೋಷ್ಠಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡುತ್ತಿದ್ದರು. ವಿಶ್ವಪ್ರಸಿದ್ಧ ಮಹಾಕುಂಭಮೇಳದಲ್ಲಿ ಭಾರತ ಅಷ್ಟೇ ಅಲ್ಲದೆ ಜಗತ್ತಿನ ಅನೇಕ ರಾಷ್ಟ್ರದವರು ಪವಿತ್ರ ಸಂಗಮದಲ್ಲಿ ಮಿಂದೆದ್ದು, ಆಪಲ್ ಕಂಪನಿಯ ಜಾಬ್ಸ್ ದಂಪತಿಗಳು, ಇನ್ನು ಅನೇಕರು ಹಿಂದೂ ಧರ್ಮವನ್ನು ಸ್ವೀಕರಿಸಿದ್ದಾರೆ. ಧರ್ಮ ಉಳಿದರೆ ನಾವು ಉಳಿಯುತ್ತೇವೆ. ನಮ್ಮ ಧರ್ಮದ ಬಗ್ಗೆ ಹೆಮ್ಮೆ ಇರಬೇಕು. ಪ್ರತಿಯೊಬ್ಬ ರೈತನು ಮನೆಯ ಮುಂದೆ ಒಂದು ದೇಸಿ ಆಕಳನ್ನು ಕಟ್ಟಲೇಬೇಕು. ಗೋಮಾತೆ ಆಶೀರ್ವಾದದಿಂದಲೇ ನಾನು ಬೆಳೆದಿದ್ದೇನೆ. ಶ್ರೀ ಸಿದ್ದೇಶ್ವರ ಶ್ರೀಗಳು ಹೇಳಿದಂತೆ ಈ ದೇಶದ ರೈತ ಹಾಗೂ ಸೈನಿಕ ದೇಶದ ಬೆನ್ನೆಲುಬು, ಅವರಿಗೆ ಗೌರವ ಸಿಗಬೇಕು ಎಂದರು.
ಆ ಕಾರ್ಯಕ್ರಮವನ್ನು ಅವ್ರಿಗೆ ಆಹ್ವಾನ ಮಾಡಲಿಕ್ಕೆ ನಾನು ಅವತ್ತು ಇದೇ ಕೃಷ್ಣ ಕಿತ್ತೂರಕ್ಕೆ ಬಂದಿದ್ದೀವಿ, ಪೂಜ್ಯರ ಒಂದು ಆಹ್ವಾನ ಮಾಡಲಿಕ್ಕೆ. ಅದರ ನಂತರ ಇವತ್ತು 2000 ಇಸ್ವಿಯೊಳಗೆ, ಅದರ ನಂತರ ಮತ್ತೆ ಕೃಷ್ಣ ಕಿತ್ತೂರಕ್ಕೆ ಬರಬೇಕಂತ ಯಾಕೆ ಮನಸ್ಸಾಯ್ತಂದ್ರೆ, ಸಿದ್ದೇಶ್ವರ ಅಪ್ಪವರ ಒಂದು ಪುಣ್ಯ ಪಾದದ ಒಂದು ಸ್ಪರ್ಶ ಇರುವಂಥ ಗ್ರಾಮ ಇವತ್ತು ಕೃಷ್ಣ ಕಿತ್ತೂರು. ಮತ್ತು ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿ ಅವರು ಸುಮಾರು 75 ವರ್ಷಗಳ ಹಿಂದೆ ಈ ಗ್ರಾಮಕ್ಕೆ ಬಂದು ಒಂದು ಗ್ರಾಮವನ್ನು ಅಲ್ಲಿರುವಂತಹ ಒಂದು ಬದಲಾವಣೆ ತರುವಂಥದ್ದು. ಯಾವಾಗಲೂ ನಮ್ಮ ದೇಶ, ನಮ್ಮ ಸಂತರು, ನಮ್ಮ ಋಷಿಮುನಿಗಳು ನಮಗೆ ಆದಂತಹ ಒಂದು ಸಂಸ್ಕಾರವನ್ನು ಕೊಟ್ಟೋಗಿದ್ದಾರೆ. ಒಬ್ಬ ಕವಿ ಹೇಳ್ತಾನೆ, ಚಂದನ್ ಹೈ is ದೇಶ್ ಕಿ ಮಾಟಿ, ತಪೋಭೂಮಿ ಹರ್ ಹರ್ ಗ್ರಾಮ ಹೈ. ಅಂದ್ರೆ ಭಾರತ ಅಂದ್ರೆ ಒಂದು ಪವಿತ್ರವಾದಂಥ ಮಣ್ಣು, ಚಂದನ ಅಂದರೆ ಗಂಧದಂಥ ಪವಿತ್ರವಾದಂಥ ಮಣ್ಣು ಭಾರತದ್ದು. ಪ್ರತಿಯೊಂದು ಹಳ್ಳಿಯೊಳಗೂ ಒಬ್ಬ ಸಂತ, ಒಬ್ಬ ಋಷಿ, ಒಬ್ಬ ಮುನಿ ನಮಗೆ ಸಂಸ್ಕಾರ ಕೊಡೋದ್ರ ಮೂಲಕ ಭಾರತ ತನ್ನ ವಿಶೇಷತೆಯಿಂದ ಇರುವಂಥ ಭಾರತವೇ ಭಾರತ. ನಮ್ಮ ಹಿಂದೂ ಸನಾತನ ಧರ್ಮ ಎಲ್ಲಿಯೂ ಸಹ ಮತ್ತೊಬ್ಬರನ್ನ ಆಕ್ರಮಣ ಮಾಡಬೇಕು, ಮತ್ತೊಬ್ಬರಿಗೆ ಅನ್ಯಾಯ ಮಾಡಬೇಕು ಅನ್ನೋಂಥ ಸಂಸ್ಕೃತಿ ಕಲಿಸಲಾರದೆ ಇರುವುದೇ ಭಾರತದ ಸನಾತನ ಧರ್ಮ, ಹಿಂದೂ ಧರ್ಮ. ಆ ಒಂದು ಪರಂಪರೆ ಈ ದೇಶದಲ್ಲಿ ಎಷ್ಟೋ ವಿರೋಧಿಗಳು ಮಾತಾಡ್ತಾರೆ, ಅಸ್ಪೃಶ್ಯತೆ ಇದೆ, ಬಡತನ ಶ್ರೀಮಂತಿಕೆ ವ್ಯತ್ಯಾಸ ಇದೆ, ಅಸಮಾನತೆ ಇದೆ ಅಂತ ಹೇಳ್ತಾರೆ. ಸುಮಾರು 65 ಕೋಟಿ ಜನ ಭಾರತೀಯರು ಒಂದೇ ಗಂಗೆ, ಜಮುನೆ ಮತ್ತು ಸರಸ್ವತಿಯ ತ್ರಿವೇಣಿ ಸಂಗಮದಲ್ಲಿ ಅಲ್ಲಿ ಜಾತಿ ಬರಲಿಲ್ಲ, ಮತ ಬರಲಿಲ್ಲ, ಶ್ರೀಮಂತ ಬರಲಿಲ್ಲ. ರಿಲಯನ್ಸ್ ಕಂಪನಿ ಮಾಲಕನು ಬಂದು ಆ ಒಂದು ಮಹಾಕುಂಭದಲ್ಲಿ ಪಾಲ್ಗೊಂಡ. ಜಗತ್ತಿನ ಶ್ರೀಮಂತ ಆಪಲ್ ಅಂತ ಹೇಳಿ ಒಂದು ಕಂಪನಿ ಐತಲ್ಲ ಜಗತ್ತಿನಾಗ, ಆ ಜಗತ್ತಿನ ಆಪಲ್ ಕಂಪನಿಯ ಮಾಲಕನ ಹೆಂಡತಿ ಬಂದು ಸನಾತನ ಧರ್ಮವನ್ನು ಸ್ವೀಕಾರ ಮಾಡಿ ಅಲ್ಲಿ ನದಿಯಲ್ಲಿ ಮುಳುಗಿ ಹೋದ್ರು. ಅಲ್ಲಿ ಎಲ್ಲರೂ ಹೋದ್ರು, ಎಲ್ಲ ಜಾತಿಯವರು ಹೋದ್ರು, ದಲಿತರು ಹೋದ್ರು, ಎಲ್ಲರೂ ಹೋದ್ರು. ಕೆಲವೊಮ್ಮೆ ತುಡುಗಲಿ ಹೋಗಿ ಮಾಡ್ಕೊಂಡು ಬಂದ್ರು, ಗುರ್ತಾಗಬಾರ್ದಲ್ಲ ಅವ್ರು, ಯಾಕಂದ್ರೆ ಜಾತ್ಯತೀತ ಗುರ್ತು ಫೋಟೋ ಹಾಕೊಳ್ಳಿಲ್ಲ ಅಟ್ಟೆ. ಆದ್ರೆ ಹತ್ತು ರಾತ್ರಿ 5 ಗಂಟೆಗೆ ಕತ್ಲಾಗ ಹೋಗಿ ಜಳಕ ಮಾಡಿ ಗಪ್ಚುಪ್ ಬಂದ್ಬಿಟ್ರು ತಮ್ಮ ತಮ್ಮ ಊರಿಗೆ. ಅಂದ್ರ ಇಡೀ ವಿಶ್ವದಲ್ಲೇ ಭಾರತ ಮತ್ತೊಂದು ದೇಶದ ಮೇಲೆ ಆಕ್ರಮಣ ಮಾಡಿಲ್ಲ. ಇದು ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿ. ಇನ್ನ ನಮ್ಮದೇ ಕಸ್ಕೊಂಡಾರ. ಅಫ್ಘಾನಿಸ್ತಾನ ನಮ್ಮದೇ ಇತ್ತು, ಪಾಕಿಸ್ತಾನ ನಮ್ಮದೇ ಇತ್ತು, ಬಾಂಗ್ಲಾ ನಮ್ಮದೇ ಇತ್ತು. ಅದನ್ನೇ ಏನ ಕಸ್ಕೊಂಡಾರ, ಇನ್ನೂ ಕಸ್ಕೊಬೇಕತ್ತಾರೆ. ಈಗೇನು ಉಳಿದೈತಲ್ಲ ಅದನ್ನು ಉಳಿಸೋದನ್ನೇ ಒಂದು ಧರ್ಮ. ನಮ್ಮ ಹೋರಾಟ ಇರೋದು ಇದ್ದ ಸನಾತನವನ್ನು ಉಳಿಸ್ಕೊಂಡು ನಮ್ಮ ದೇಶ ಉಳಿಸ್ಕೋಬೇಕಾಗಿದೆ. ಅದಕ್ಕೇ ಪೂಜ್ಯರು ಸಿದ್ದೇಶ್ವರಪ್ಪ ಅವರು ನನ್ನ ಮ್ಯಾಗೆ ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರ ಹಿಂದೆ ಯಾವಾಗಲೂ ಅವ್ರು ಖುಷಿ ಪಡ್ತಿದ್ರು. ಅವ್ರು ಯಾರನ್ನೂ ಪ್ರಶಂಸೆ ಮಾಡ್ತಿರ್ಲಿಲ್ಲ. ಯಾರನ್ನೂ ಭಾಳ ಪ್ರಶಂಸೆ ಮಾಡೋದಾಗಲಿ, ಯಾರನ್ನೂ ಬಹಳಷ್ಟು ಹೊಗಳುವುದಾಗಲಿ, ಅಥವಾ ಭಾಳ ಸಮೀಪದಿಂದ ಎಂದೂ ಅವ್ರು ಮಾಡ್ತಾರೆ. ಏನು ಹೇಳ್ತಿದ್ದಿಲ್ಲ ಅವ್ರ ಅಪ್ಪವ್ರು, ಒಂದೇ ಮಾತು ಹೇಳ್ತಿದ್ರು ಎಲ್ಲ ರಾಜಕಾರಣಿಗಳು, ನೀರು ಕೊಡ್ರಪ್ಪ, ನಮಗೆ ಕರೆಂಟ್ ಕೊಡ್ರಿ, ನಿಮ್ಮ ಯಾವ ಗ್ಯಾರಂಟಿಗಳು ನಮ್ಗೆ ಬೇಕಾಗಿಲ್ಲ. ಈಗ ಗ್ಯಾರಂಟಿ ಬಂದದ, ಆದರೆ ನಮ್ಮ ರೈತರಿಗೆ, ನಮ್ಮ ಜನರಿಗೆ ದುಡಿಯುವಂಥ ಅವಕಾಶ ಸೃಷ್ಟಿ ಮಾಡುವಂಥದ್ದು ನೀವು ಮಾಡ್ರಿ ಅನ್ನೋಂಥದ್ದೇ ನಮಗೆಲ್ಲ ಪ್ರೇರಣೆ.
ಈ ಗ್ರಾಮದಲ್ಲಿ ಒಂದು ಕಾಲಕ್ಕೆ ಜಗಳ, ಎಲ್ಲ ಜಗಳ, ಎಲ್ಲ ಊರಲ್ಲಿ ಜಗಳ ಇದ್ದೇ ಇರ್ತದೆ, ದ್ವೇಷ. ನಮ್ಮ ಜಿಲ್ಲೆ ಒಳಗೆ ಒಂದು ಊರು ಐತಿ, ಬಬಲೇಶ್ವರ ಅಂತ ಐತಿ, ಭಾಳ ದೊಡ್ಡ ಊರು ಅದ. ಅದಕ್ಕೆ ಮೊದಲು ಏನು ಕರಿತಿದ್ರು ಅಂದ್ರೆ ಕ್ವಾಣ ಬಬಲೇಶ್ವರ ಅಂತ ಕರಿತಿದ್ರು. ವರ್ಷಕ್ಕೊಂದು ಮೂರ್ನಾಲ್ಕು ಮಾಡ್ರೆ ಅದುವೇ, ಏನೂ ಇಲ್ಲ, ನಿನ್ನ ಮಗನ ನಿನ್ನ ನೋಡ್ತೀನಿ ನಾನು, ಇದೇ ಜಗಳ. ಇಂಥ ಪೂಜ್ಯರು ಅಲ್ಲಿ ಹೋಗಿ ಪರಿವರ್ತನೆ ಮಾಡಿ ಅವರಲ್ಲಿ ಸಂಸ್ಕಾರ, ತ್ಯಾಗ ಮನೋಭಾವನೆ, ಎಲ್ಲರೂ ನಮ್ಮವರು ಅನ್ನುವಂಥ ಒಂದೇನು ಕಲ್ಪನೆ ಇದೆಯಲ್ಲ, ಮತ್ತೊಬ್ಬರ ಮೇಲೆ ಆಕ್ರಮಣ ಮಾಡುವಂಥ ಸಂಸ್ಕೃತಿ ಇಲ್ಲಲ್ಲ ನಮ್ಮದು. ಅದಕ್ಕೇ ನಾವು ಸುರಕ್ಷಿತವಾಗಿ ನೆಮ್ಮದಿಯಿಂದ ಈ ದೇಶದಲ್ಲಿ ಇವತ್ತು ಜೀವನ ಮಾಡ್ತಾ ಇದ್ದೀವಿ. ಒಬ್ಬ ರೈತ, ಅದಕ್ಕೆ ಹೇಳಿದ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಭಾರತಕ್ಕೆ ಮೊದಲು ಆಹಾರದ ಕೊರತೆ ಭಾಳ ಇತ್ತು. ಅವತ್ತಿನ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ರು, ಎಲ್ಲರೂ ಸೋಮವಾರ ಉಪವಾಸ ಮಾಡಬೇಕು, ಯಾಕಂದ್ರೆ ಆಹಾರದ ಎಲ್ಲರಿಗೂ ಆಹಾರ, ಅವೆಲ್ಲ ಅಮೇರಿಕಾದಿಂದ ಗೋಧಿ ಬರ್ತಿತ್ತು. ಈ ಕಾಂಗ್ರೆಸ್ ಕಸ ಅಂತ ಬರ್ತಲ್ಲ, ಆ ಗೋಧಿ ಒಳಗೆ ಬಂದಂಥ ಕಸ, ಆ ಕಸನೇ ಇವತ್ತೆಲ್ಲ ಬೆಳೆದು ಅದನ್ನ ತೆಗಿಬೇಕಾದ್ರೆ ಮತ್ತೊಂದು ಹೋರಾಟ ನಡೀತಿತ್ತು. ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವತ್ತೇನು ಹೇಳಿದ್ರು ನಮ್ಗೆ ಒಂದು ಘೋಷ, ಜೈ ಕಿಸಾನ್ ಅಂತ. ಇವರಿಬ್ರು ಇದ್ರ ಭಾರತ ಉಳಿತಿದೆ ಅನ್ನುವಂಥ ಕಲ್ಪನೆ ಭಾರತದ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಂತು. ಲಾಲ್ ಬಹದ್ದೂರ್ ಶಾಸ್ತ್ರಿ ಬಹಳ ಶ್ರೀಮಂತನ ಮಗ ಇರಲಿಲ್ಲ, ಅವ್ರು ಬಹಳ ಬಡತನದಲ್ಲಿ ಗಂಗಾ ನದಿಯನ್ನು ಈಸಿ ಹೋಗಿ ಸಾಲಿ ಕಲ್ತಂಥವ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಎಲ್ಲ ಕಿಟ್ಟೆ ಇದ್ರು, 3 ಪುಟ್ಟೆ ಇದ್ರು. ಅವ್ರು ನೋಡಿದ್ರೆ, ಅವ್ರ ಯುದ್ಧ ಮಾಡಿದ್ರೆ ಯಾರೂ ಅವ್ರ ಮುಂದೆ ತಡೀಲಿಲ್ಲ. ಅಂದ್ರೆ ಭಾರತದಲ್ಲಿ ಅನೇಕ ಸತ್ಪುರುಷರು ಅವ್ರು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ರು, ಜನರಲ್ಲಿ ಜಾಗೃತಿ ಮೂಡಿಸಿದ್ರು. ಮುಂದೆ ಅಟಲ್ ಬಿಹಾರಿ ವಾಜಪೇಯಿ ಬಂದು ಏನು ಹೇಳಿದ್ರು, ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್. ವಿಜ್ಞಾನನೂ ಬೇಕೇ. ಇವತ್ತು ಕೃಷಿಯಲ್ಲಿ ಎಷ್ಟು ಹೊಸ ಹೊಸ ತಂತ್ರಜ್ಞಾನ ಬರ್ಬೇಕಾದ್ರೆ ವಿಜ್ಞಾನ ಬೇಕು. ಭಾರತ ಸ್ವಾವಲಂಬಿ ಆಗ್ಬೇಕಾದ್ರೆ ವಿಜ್ಞಾನ ಬೇಕು. ನಾವು ಈ ಕಡೆ ಹೊಡೆದ್ರೆ ಈ ಕಡೆ ಕಪಾಳೆ ಕೊಡುವಂಥ ಕಾಲ ಇಲ್ಲ, ಈ ಕಡೆ ಕೊಟ್ಟರೆ ಒತ್ತಾಟಿಕ ಹೊಳಿಗೆ ಹಾರಿಸುವಂಥ ಕಾಲ ಐತಿ. ಅದಕ್ಕೇ ಅಣು ಪ್ರಯೋಗ ಆಯ್ತು ದೇಶನಾಗ. ಯಾರ ಮ್ಯಾಗನೂ ನಾವು ಅಣು ಬಾಂಬ್ ಹಾಕ್ಬೇಕಂತಲ್ಲ, ನಮಗೆ ಹಾಕ್ಲಾಕ ಬಂದ್ರೆ ನಾವು ಹೆಂಗೆ ಬಿಡ್ಲಾಕ ಬರ್ತದ? ನಮಗೆ ಅದು ಮೇಲ ಮೇಲೆ ನಮ್ಮ ದೇಶಕ್ಕೊಂದ ಯಾವಾಗಲೂ ಪಾಕಿಸ್ತಾನದವ್ರು ಹೇಳ್ತಿದ್ರು, ನಾವು ನಮ್ಮ ಕಡೆ ಅಣು ಬಾಂಬ್ ಐತಿ, ನಮ್ಮ ಕಡೆ ಹಮಾರ ಪಾಸ್ ಅಣು ಬಾಂಬ್ ಹೈ, ಆಟಮ್ ಬಾಂಬ್ ಹೈ.
ಅದಕ್ಕೆ ಹೇಳಿದ್ರು, ನಿಮ್ಮ ಬಳಿ ಮಕ್ಕಳ ಆಟಂ ಬಾಂಬ್ ಇದ್ರೆ ನಮ್ಮ ಮನ್ಯಾಗೇನು ದೀಪಾವಳಿಗೆ ಹಾರಿಸು ಪಟಾಕ್ಷಿ ಹಾಕಿ ಅದಾವ ತಿಳ್ಕೊಡ್ರಿ. ನಮ್ಮಲ್ಲಿ ಇಟ್ಟಿ ಒಂದೇ ಒಂದು ಹೋಗೋದ್ರೆ ಪಾಕಿಸ್ತಾನಕ್ಕೆ ಗಪ್ಪಾಗ್ತದೆ. ಅದು ನಾವು ಹೇಳ್ಕೋದಿಲ್ಲ. ಇದಕ್ಕೆಲ್ಲನೂ ಈ ದೇಶದ ತಪಸ್ಸೇನಿದೆ, ನಮ್ಮ ಸಾಧು ಸಂತರದು. ನಮ್ಮ ನೋಡಿ ಮಹಾಭಾರತ ರಾಮಾಯಣದಾಗೂ ಬ್ರಹ್ಮಾಸ್ತ್ರ ಅಂತ ಇತ್ತು. ಆ ಟೆಕ್ನಾಲಜಿ ಅವಾಗಿನ ಮೇಲೆ ಅವಾಗ ರಾವಣ ಸೀತೆಯನ್ನ ಹೋದ್ರಿ ಪುಷ್ಪಕ ವಿಮಾನ ಇದ್ದು ಅವಾಗ ನಾವು ಅಂದ್ರೆ ಜಗತ್ತು ನಾವು ಯಾಕೆ ಮುಂದೆ ಹೋದ್ರೆ ನಮ್ಮ ಹಿರಿಯರು ಅನ್ನೋದು ಇವತ್ತು ನಾವು ಲೆಕ್ಕ ಹಾಕ್ಬೇಕು. ನಾವು ಏನು ಮಾಡೋದು, ಮೂಢನಂಬಿಕೆ, ಅದು ಮೂಢನಂಬಿಕೆ ಕೆಲವೊಂದು ಇರ್ಬೋದು. ಆದರೆ ಭಾರತ, ನಾ ಇದಕ್ಕೆ ಹೋಗಿದ್ದೆ ಕೋನಾರ್ಕ ಅಂತ ಹೇಳಿ ಒಂದು ಸೂರ್ಯನ ದೇವಸ್ಥಾನ ಐತಿ. ಆ ಕೋನಾರ್ಕ ದೇವಸ್ಥಾನಕ್ಕೆ ಗಾಲಿ ಅದಾವ, ಗಾಲಿ ಅಂದ್ರೆ ಕಲ್ನಾಗೆ ಕಟ್ಟ್ಯಾರ. ಅದ್ರ ನೆರಳ ಮ್ಯಾಗ ಇದು 12 ಹೊಡೆದು 11 ಮಿನಿಟ್ ಆಗಿ 43 ಸೆಕೆಂಡ್ ಆಗಿದೆ ಅಂತ ಹೇಳ್ತಾರೆ. ಯಾವಾಗದು ಸೂರ್ಯನ ದೇವಸ್ಥಾನ ಎಷ್ಟು ಸಾವಿರಾರು ವರ್ಷಗಳು. ನಾವು ಭಾರತ ಇವತ್ತು ಯಾರಿಂದಲೂ ಏನು ಕಲಿಯಂಥದ್ದು ಬೇಕಾಗಿಲ್ಲ. ಮತ್ತು ಇವತ್ತು ನೋಡ್ರಿ, ನಮ್ಮ ಭಾರತವನ್ನ ಯಾರು ಹಗುರಾಗಿ ತಿಳ್ಕೊಂತ ಪರಿಸ್ಥಿತಿ ಇಲ್ಲ ಜಗತ್ತಿನಾಗ. ನಾವು ಇವತ್ತು ಅಮೇರಿಕಾ ಮತ್ತು ರಷ್ಯಾ ಬಿಟ್ಟರೆ ಜಗತ್ತಿನ ಮೂರನೇ ಶಕ್ತಿನೇ ಭಾರತ. ಇನ್ನು ಮುಂದೆ ನಾವು ಹಿಂದೆ ಸರಿ ಪ್ರಶ್ನೆ ಇಲ್ಲ. ಅದಕ್ಕನೇ ಭಾರತದ ನೆಲದಲ್ಲಿ ಋಷಿ ಮುನಿಗಳ ತಪಸ್ಸಿದೆ. ಆ ತಪಸ್ಸಿನ ಫಲ ಇವತ್ತು ಸಿದ್ದೇಶ್ವರಪ್ಪ ಅವರಂಥವ್ರು ಕೊನೆಗೆ ಇನ್ನೇನು ಬಹಳ 2-3 ದಿವಸನಾಗ, ಯಾಕಂದ್ರೆ ನಂದು ಅಧಿವೇಶನ ನಡೆದಿತ್ತು ಬೆಳಗಾವ್ದಾಗ. ಶನಿವಾರ ರವಿವಾರ ನಾನು ಸೂಟಿ ಐತೆ ಅಂತ ಬಿಜಾಪುರಕ್ಕೆ ಬಂದಿದ್ದೆ. ಎಲ್ಲ ಹೇಳಕತ್ತಿದ್ರು ಅಪ್ಪವ್ರು ಇನ್ನೇನು ಭಾಳ ದಿವಸ, ಯಾಕಂದ್ರೆ ಕನ್ನೇರಿ ಮಠಕ್ಕೆ ಹೋಗಿದ್ದೆ ನಾನು. ಅವರು ಯಾವುದೇ ಟ್ರೀಟ್ಮೆಂಟ್ ತಗೋಲಿಕ್ಕೆ ಒಪ್ಪಲಿಲ್ಲ. ಏನೂ ಬೇಡ ಅಮೇರಿಕ.
ಕಕಮರಿಯ ಗುರುದೇವ ಆಶ್ರಮದ ಆತ್ಮರಾಮ ಸ್ವಾಮೀಜಿ ಆಶೀರ್ವಚನ ನೀಡುತ್ತಾ, ಈ ಕೃಷ್ಣ ಕಿತ್ತೂರು ಗ್ರಾಮವನ್ನು ಪಾಪದಿಂದ ಪುಣ್ಯದ ಕಡೆಗೆ ಒಯ್ದು ಪುಣ್ಯದ ಗ್ರಾಮವನ್ನಾಗಿ ಮಾಡಿದ ಕೀರ್ತಿ ಶ್ರೀ ಮಲ್ಲಿಕಾರ್ಜುನ ಶ್ರೀಗಳಿಗೆ ಹಾಗೂ ಶ್ರೀ ಸಿದ್ದೇಶ್ವರ ಶ್ರೀಗಳಿಗೆ ಸಲ್ಲುತ್ತದೆ. ಈ ಇಬ್ಬರು ಶ್ರೀಗಳ ತವರೂರು ಕೃಷ್ಣ ಕಿತ್ತೂರು ಎಂದು ಹೆಮ್ಮೆಯಿಂದ ಹೇಳಬಹುದು. ಶ್ರೀಗಳ ನಿರಂತರ ಪಾದಸ್ಪರ್ಶ ಹಾಗೂ ಜ್ಞಾನಾಮೃತ ನೀಡಿ ಒಂದು ಆಧ್ಯಾತ್ಮಿಕ ಆದರ್ಶ ಗ್ರಾಮವನ್ನಾಗಿ ಮಾಡಿದ್ದಾರೆ ಎಂದರು.
ಅಂದ್ರೆ ಪಾಪದ ಸ್ಥಳ ಕೃಷ್ಣ ಕಿತ್ತೂರು ಅಂತ ಹೇಳಿ ನಾವು ಭಾವಿಸ್ಬೇಕಾಗ್ತದೆ. ಎಲ್ಲಿ ಮಹಾತ್ಮರು ಅಡ್ಡಾಡಿದಾರೋ, ಎಲ್ಲಿ ಮಹಾತ್ಮರು ವಾಸಿಸಿದಾರೋ ಆ ಸ್ಥಳ ಅವಿಮುಕ್ತ ಕ್ಷೇತ್ರ ಆಗ್ತದೆ. ಅಂದ್ರೆ ಪಾಪದ ಸ್ಥಳ. ಅಂಥ ಪುಣ್ಯ ಕ್ಷೇತ್ರ ಯಾವುದಂದ್ರೆ ಕೃಷ್ಣ ಕಿತ್ತೂರ. ಅಪ್ಪಗಳ ಬಲ್ಲಿ ಕೃಷ್ಣ ಕಿತ್ತೂರವ್ರು ಬಂದರು ಅಂದ್ರೆ ಸಾರ್ವಜನಿಕ ಅಪ್ಪಗಳ ದರ್ಶನ ಕೊಟ್ಟರು ಕೂಡ ಕೃಷ್ಣ ಕಿತ್ತೂರವ್ರಿಗೆ ಮ್ಯಾಲ ಕರಿ ಅಂತಿದ್ರು. ಯಾಕೆ ಕರಿ ಅಂತಿದ್ರು ಅವರು?
ಅಪ್ಪಗಳು ಮನಸ್ಸು ಬಿಚ್ಚಿ ನೆಗಬೇಕಾಗಿತ್ತು ಅಂದ್ರೆ, ವಿನೋದಾಗಿ ಮಾತಾಡಬೇಕಾಗಿತ್ತು ಅಂದ್ರೆ ಕೃಷ್ಣ ಕಿತ್ತೂರವ್ರು ಕೂಡ ಮಾತ್ರ ವಿನೋದಾಗಿ ಮಾತಾಡ್ಸಿದ್ರೆ ಯಾವ ಊರು ಕೂಡ ವಿನೋದಾಗಿ ಮಾತಾಡ್ತಿದ್ದಿಲ್ಲ. ಅಷ್ಟು ಆತ್ಮೀಯ ಸಂಬಂಧ ಇಟ್ಟುಕೊಂಡವರು ಸಿದ್ದೇಶ್ವರ ಅಪ್ಪಗಳು. ಅಂಥ ಪುಣ್ಯಾತ್ಮರ ಸೇವೆ ಮಾಡಿದಂಥ ಬಸವೇಶ್ವರ ಅಪ್ಪಗಳು ಅವ್ರದ್ದು ಇವತ್ತು ರಜತ್ ಮಹೋತ್ಸವದ 25 ವರ್ಷ ಐತಿ ಪೀಠಕ್ಕನ್ನ ಆಗ್ಯಾವ. ಅಂಥ ಮಹಾತ್ಮರು ಬಹಳ ಸರಳ ಅವರು. ಎಲ್ಲ ನಾಟಕಿಗೆ ಅಪ್ಪಗಳ ಸೇವಾದಲ್ಲಿ ಅಡ್ಡಾಡಿ ಯೂಟ್ಯೂಬ್ದಾಗ ಬಂದಾರ, ನಾಟಕ ಮಾಡಿ ಸ್ವಾಮಿಗಳು ಬಹಳ ಅದಾರ ನಮ್ಮಲ್ಲಿ. ಆದ್ರೆ ನಿಜವಾಗಿ ಸೇವಾ ಮಾಡಿದ ಪ್ರಸಾದಲಿಂಗ ಸ್ವಾಮಿಗಳು, ಸಂಗಮ ಸ್ವಾಮಿಗಳು, ಬಸವೇಶ್ವರ ಅಪ್ಪಗಳು ಬಹಳ ಅವರ ಪರಿಶ್ರಮ ಆಗ್ಯದ. ಸೇವಾ ಮಾಡಿ ಹಿಂದೆ ಬಂದು ನೆಲ ನಿಂದ್ರದು ಈಗ ಹೇಳಿದ್ರಲ್ಲ ಗೌಡ್ರು, ಸೇವಾ ಮಾಡ್ಲಾರ ಮುಂದೆ ಬಂದು ಮುಂದೆ ಫೋಟೋ ತಗೊಳ್ಳೋದು ಬೇರೆ, ಸೇವಾ ಮಾಡಿ ಹಿಂದಿರೋರು ಕೃಷ್ಣ ಕಿತ್ತೂರವರು ಅಂತ ಹೇಳಿದ್ರು ಪಾಟೀಲ್. ಬಹಳ ಹೇಳಕ್ ಹೆಮ್ಮೆ ಅನಿಸ್ತದ. ಆ ಬಳಿಕ 2008ರಾಗ ಹಠಯೋಗ ಶಿಬಿರ ಅವರು ಉತ್ತೀರ್ಣಾಗಿ ಬೆಳಿಬೇಕು, ಉರ್ದುಮುಖ ಆಗಿ ಬೆಳಿಬೇಕು, ಅಧುಮುಖ ಆಗ್ಬಾರ್ದು ಸ್ವಾಮಿಗಳು. ಯಾಕಂದ್ರೆ ಜ್ಞಾನಯೋಗ ಆಶ್ರಮದ ಪದ್ಧತಿ ಏನಂದ್ರೆ, ಭಾರತ ದರ್ಶನ ಮಾಡುವಾಗ ಇಡೀ ಕರ್ನಾಟಕ ಸ್ವಾಮಿಗಳಿಗೆಲ್ಲ ಒಂದು ಟ್ರೈನ್ ಮಾಡಿದ್ರು ಸುತ್ತೂರು ಜಗದ್ಗುರು. ಇಡೀ ಕರ್ನಾಟಕ ಸ್ವಾಮಿಗಳು ಎಷ್ಟದಾರ ಅವರು ಭಾರತ ದರ್ಶನ ಮಾಡಿಸ್ತೀನಿ ಅಂತೇಳಿ ಎಲ್ಲಾ ಸ್ವಾಮಿಗಳಿಗೆ ಕರ್ನಾಟಕದಿದ್ದಂಥ ಸ್ವಾಮಿಗಳಿಗೆ ಟ್ರೈನೇ ಬುಕ್ ಮಾಡಿಬಿಟ್ಟಿದ್ರು ಸುತ್ತೂರು ಜಗದ್ಗುರು. ಎಲ್ಲಾ ಸ್ವಾಮಿಗಳು ಏನು ವಿರಕ್ತ ಮಠದವ್ರು ಅದಾರ, ಪಟ್ಟದೇವ್ರು ಅದಾರ, ಎಲ್ಲಾ ಇದ್ರು. ಅದ್ರಾಗ ಜ್ಞಾನಯೋಗಾಶ್ರಮ ಸ್ವಾಮೀಜಿಯವರು ಇದ್ರು. ಎಲ್ಲಾ ಸ್ವಾಮಿಗಳು ಭಾರತ ದರ್ಶನ ಮಾಡಕ್ ಹೋಗಿ ಏನೇ ತಂದ್ರು, ಸೀರೆ ಮತ್ತು ಬಳಿ ತಂದ್ರು. ಜ್ಞಾನಯೋಗಾಶ್ರಮ ಸ್ವಾಮಿಗಳು ಅಷ್ಟೇ ಏನು ಖರೀದಿ ಮಾಡಾರ ಬಂದಂತಹ ಸ್ವಾಮಿಗಳು ಯಾರು ಜ್ಞಾನಯೋಗಾಶ್ರಮದವರು. ಇಂಥ ಸ್ವಾಮಿಗಳು ಏನಾಗ್ಬೇಕಂದ್ರ ಅದು ಮುಖ ಆಗ್ಬೇಕು, ಉರ್ದು ಮುಖ ಆಗ್ಬೇಕಾಯ್ತು, ಹಠಯೋಗ ಶಿಬಿರ ನಡೆಸ್ಬೇಕಂತೇಳಿ ಸಂಗಮದೇವ ಸ್ವಾಮಿಗಳ ಚರ್ಚೆ ನಡೀತು. ಎಲ್ಲಿ ಮಾಡ್ಬೇಕಂತ ಊರ ಏನಿರ್ಬೇಕಂದ್ರೆ ಹಠಯೋಗ ಶಿಬಿರ ಮಾಡ್ಬೇಕಾಗಿತ್ತು ಅಂದ್ರ ಹಾಲ ತುಪ್ಪ ಇರ್ಬೇಕು. ಗೌಡ್ರು ಹೇಳಿದ್ರಲ್ಲಿ ಹಾಲ ತುಪ್ಪ ಉಂಡು ಸಶಕ್ತ ಆಗ್ಬೇಕು. ಈಗ ಹುಡುಗರು ಹೆಂಗಾಗ್ಯಾವ, ಏನು ಉಣದಿಲ್ಲ ಬಿಡಿದ್ರು, ಬಡದಾಡ್ಕೋತ ಬಡದಾಡ್ಕೋತ ಸೊಂಟ ಪ್ಯಾಂಟ್ ನಿಲ್ವಲ್ದು, ಕೈಯಾಗ ಮೊಬೈಲ್ ಹಿಡಕ್ ಶಕ್ತಿ ಇಲ್ಲ. ಸ್ವಲ್ಪ ತುಪ್ಪ ಸಜ್ಜಕ ತಿಂದು ಗಟ್ಟಿ ಆಗ್ಬೇಕು. ಅಪ್ಪಳ್ದು ಏನಂದ್ರ ತಿನ್ಬೇಕು, ಏನ್ ತಿನ್ಬೇಕಂದ್ರೆ ತುಪ್ಪ ಸಜ್ಜಕ ತಿನ್ಬೇಕಂತ ಹೇಳಿ. ಹಂಗ ತುಪ್ಪ ಸಜ್ಜಕ ತಿನ್ನೋದು ಕಪಲಿ ಓದಿ ಸಜ್ಜಕ ಎಲ್ಲಿ ಸಿಗ್ತದ, ಕೃಷ್ಣ ಕಿತ್ತೂರಿಗೆ ಸಿಗ್ತದ, ಅಲ್ಲೇ ಹಠಯೋಗ ಶಿಬಿರ ನಡೆಸ್ಬೇಕಂತ ಹೇಳಿದ್ರು. 2008ರಾಗ ಸುಮಾರು 40 ಜನ ಸ್ವಾಮಿಗಳು ಸಂಗಮದೇವ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಇಲ್ಲಿ ತಿಂಗಳಾವಧಿ ನಡೀತು. ಎಷ್ಟು ಸೇವೆಯನ್ನ ಮಾಡಿದರು, ಏನು ಉಣಿಸಿದ್ರೆ ಏನು ತಿನ್ಸಿದ್ರೆ ಅದು ಮರೆಯಕ್ಕಾಗ್ತದ ಹೇಳಿಲ್ಲ. ಚೀನಾದಲ್ಲಿ ಒಂದು ಗಾದಿ ಮಾತದ, ಯಾವ ಹೊಂಡದ ನೀರು ಕುಡಿದಿತ್ತಂತೇವೋ ಹೊಂಡ ಕೆಡಿಸ್ಬೇಡ, ಹಂಗೆ ರಕ್ಷಣೆ ಮಾಡಬೇಕು. ಅದಕ್ಕೆ ಈ ಅನ್ನ ಹಾಕಿದ ಮನಿ ಹೊಲಕ್ಕೆ ಹಾಕಿದ ಗೊಬ್ಬರ ಎಂದೂ ಕೆಡಂಗಿಲ್ಲ, ಹಿಂದಿನ ನಾಳೆ ಫಲ ಕೊಟ್ಟೆ ಕೊಡ್ತದ. ಅದಕ್ಕಾಗಿ ಕೃಷ್ಣ ಕಿತ್ತೂರು ಊರ ಪರಿಶೀಲನೆ ಬಂದೇ ಬರ್ತದಂತ ಹೇಳಿ ಬಹಳ ಮಾತಾಡದೆ ಗೌಡ್ರು ಹೇಳಿದ್ರು ಒಂದು.
ಅಂದ್ರೆ ನಾವು ಬರೀ ಮಾತಾಡುವ ಸ್ವಾಮಿ ಅಲ್ಲ, ಗಣ್ಯರೇ ಅಪ್ಪಗಳು ಹೇಳದಂತೆ ನಾವು ಕೆಲಸ ಮಾಡುವಂಥ ಸ್ವಾಮಿ. ಯಾಕಂದ್ರೆ ಜ್ಞಾನಿಗಳಾಶ್ರಮ ಪದ್ಧತಿನೇ ಹಾಗೆ, ಬರೀ ಭಾಷಣ ಬಿಗುವುದಲ್ಲ, ಕೆಲಸ ಮಾಡುವುದು. ಈಗ ತಾನೇ ಹೇಳಿದ್ರಲ್ಲ ಯಪ್ಪ, ಇದು ಮಹಾಕುಂಭದ ಹೇಳಿದ್ರು ಗೌಡ್ರು ಒಂದು ಮಾತು ಹೇಳಿದ್ರು, ಟೀಕಾ ಮಾಡಿದವ್ರು ರಾತ್ರಿ ಮನೆಗೆ ಬಂದ್ರು ಅಂತ ಹೇಳಿದ್ರು. ಕಣೇರಿ ಅಪ್ಪಗಳು ಮೊನ್ನೆ ಅಲ್ಲಿ ಧಾರವಾಡದಲ್ಲಿ ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದು ಮಾತು ಮಾತಾಡಿದರು. ವಯಸ್ಸಾದ ಮ್ಯಾಗ ಹ್ಯಾಂಗ ಮಾತಾಡಿದ್ರು ಕೂಡ ಪ್ರಜ್ಞೆ ಇರುವುದಿಲ್ಲ, ಪಾಂಡಿತ್ಯ ರಗಡೆ ಇರ್ತದೆ, ಹ್ಯಾಂಗ ಶಬ್ದ ಬಳಸ್ಬೇಕು ಅನ್ನೋದು ಗೊತ್ತಿರ್ಲಿಲ್ಲ. ಮುದುಕಾಗಿ ಅಲ್ಲಿ ಹೋದ್ರ ಬಡತನ ಹಿಂಗತದ ಅಂತ ಹೇಳಿ ನಾವು ಬುದ್ಧ ಗಯ ಕಟ್ಟೆನೆ ಯಾಕಂತೇಳಿ ಪ್ರಶ್ನೆ ಮಾಡಿದ್ರಲ್ಲಿ ಇಲ್ಲಿ ಧಾರವಾಡದಲ್ಲಿ. ಅವಾಗೆ ತಿರುಗಿ ಕೊಡುವಂತ ಸ್ವಾಮಿಗಳು ರಗಡ ಮಂದಿ. ಅದಕ್ಕೆ ನಮ್ಮ ಹಿಂದೂ ಧರ್ಮ ರಕ್ಷಣೆ ಮಾಡುವಲ್ಲಿ ಸ್ವಾಮಿಗಳ ಪಾತ್ರ ಬಹಳ ದೊಡ್ಡದ. ಆ ದಾರಿಯಲ್ಲಿ ಸಾಗಿದವ್ರು ಯಾರು? ನಮ್ಮ ಬಸನಗೌಡರು. ಒಬ್ಬಾಕಿ ಸಾನ್ವಿ ಅಂತೇಳಿ ಆಗಿ ಹೋದ್ರೆ ನಿಮ್ಗೆ ಗೊತ್ತಿರ್ಬೇಕು, ಕಾಡು ಬಿಟ್ಟು ಹುಲಿ ಎಂದರೆ ನಾಡಿಗೆ ಬಂದ್ರೆ ಅದು ಯಾರ್ದಾರೆ ಪಾದ ನೆಟ್ಟಿತ್ತೇನು, ಎದಕ್ಕರೆ ಆಸೆ ಒಡ್ಡಿತ್ತೇನು? ಅದು ತನ್ನ ಶೌರ್ಯ ತೋರಿಸಿ ಹೋಗ್ತದೆ ವಿನ ಅದು ಯಾರ ಆಸೆ ಪಡ್ಲಾರಂಗ ಬದುಕ್ತದ. ಹಂಗ ಬದುಕದವ್ರು ಯಾರಂದ್ರೆ ಬಸನಗೌಡರು. ಯಾರಿಗೂ ಹೆದರವ್ರಲ್ಲ. ಅಂಥ ವ್ಯಕ್ತಿಗಳಿಗೆ ನೀವು ಕರೆಸಿದಂದ್ರೆ ಹಿರಿಯರು ಬರೀ ಯೂಟ್ಯೂಬ್ದಾಗ ನೋಡಿದೆವು, ಟಿವಿಯಾಗ ನೋಡಿದೇವ್ರಿ, ಪ್ರತ್ಯಕ್ಷ ದರ್ಶನ ಮಾಡಿಸಿದ್ರಲ್ಲ ಅವ್ರಿಗೆ ನಾ ಧನ್ಯವಾದ ಹೇಳ್ತೇನೆ ಅಂತ ಹೇಳಿದ್ರು ಹಿರಿಯರು. ಬರೀ ನಾವು ಯೂಟ್ಯೂಬ್ದಾಗ ನೋಡಿದೆವು, ನಮ್ಗೆ ಬಸನಗೌಡ್ರಿಗೆ ಭೇಟಿ ಯಾಕೆ ಆಗ್ತಿರ್ಲಿಲ್ಲ, ಅವ್ರು ಕೂಡ ನಾವು ಕುಂಡ್ರಕ್ ಆಗ್ತಿತ್ತ. ಇವತ್ತೆಲ್ಲ ಕೂಡ್ಸಿರಲ್ಲ, ಯಾರ ಕರ್ಕೊಂಡು ಬಂದಿರಲ್ಲ ಆ ಕಾರ್ಯಕರ್ತರಿಗೆ ಒಂದು ಹೆಮ್ಮೆಯ ತಂದ್ರೆ ಚಪ್ಪಾಳೆ ಇರಲಿ. ಯಾಕಂದ್ರೆ ಬಹಳ ದೊಡ್ಡ ಕೆಲಸ ಅವ್ರು ಮಾಡಿದಾರೆ. ಇನ್ನು ಎರಡನೇದಾಗಿ ಇನ್ನು ಏನು ಕೃಷ್ಣ ಕಿತ್ತೂರು ಅಪ್ಪಗಳು ಅದಾರಲ್ಲ, ಅವರು ನಿಮ್ಮ ಮನೆ ಮಗನಂತೆ. ನಿಮ್ಮ ಮಗ ಹ್ಯಾಂಗ ನೀವು ಕಾಳಜಿ ವಹಿಸಿ ಅವರಿಗೆ ಪ್ರಸಾದನ ಬಡಿಸ್ತಿರೋ ಅದೇ ರೀತಿ ತಾವು ಬಡಿಸ್ತೀರಿ, ಇನ್ನೂ ಅದೇ ರೀತಿ ಮುಂದುವರಿಲಿ ಅಂತ ಹೇಳಿ ನನ್ನ ನಾಲ್ಕು ಮಾತನ್ನು ಗುರುಪಾದ ಕಲ್ಪಿಸಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿ.
ದಿವ್ಯ ಸಾನ್ನಿಧ್ಯವನ್ನು ಯಕ್ಕಂಚಿಯ ಗುರುಪಾದ ಸ್ವಾಮೀಜಿ ಆಶೀರ್ವಚನ ನೀಡುತ್ತಾ, ಬಸವೇಶ್ವರ ಶ್ರೀಗಳು ಶ್ರೀ ಸಿದ್ದೇಶ್ವರ ಶ್ರೀಗಳ ಮಾನಸ ಪುತ್ರರು, ಅವರು ನಿರಂತರ ಸೇವೆಯನ್ನು ಮಾಡಿದವರಾಗಿದ್ದಾರೆ. ಇವರಲ್ಲಿ ಶ್ರೀ ಮಲ್ಲಿಕಾರ್ಜುನ ಶ್ರೀಗಳನ್ನು ಹಾಗೂ ಶ್ರೀ ಸಿದ್ದೇಶ್ವರ ಶ್ರೀಗಳನ್ನು ಈ ಪೂಜ್ಯರಲ್ಲಿ ಕಾಣಬಹುದು. ಇವರ ಆಧ್ಯಾತ್ಮಿಕ ಕಾರ್ಯ ಶ್ಲಾಘನೀಯವಾದದ್ದು. ಕೃಷ್ಣ ಕಿತ್ತೂರು ಹಾಗೂ ಐನಾಪುರ್ ಗುರುದೇವ ಆಶ್ರಮದಲ್ಲಿ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಉತ್ತಮ ಸಂಸ್ಕಾರವನ್ನು ನೀಡುತ್ತಿದ್ದಾರೆ ಎಂದರು. ಸಮಾರಂಭದ ಅಧ್ಯಕ್ಷತೆಯನ್ನು ಕೃಷ್ಣ ಕಿತ್ತೂರು ಐನಾಪುರ್ ಗುರುದೇವ ಆಶ್ರಮದ ಬಸವೇಶ್ವರ ಸ್ವಾಮೀಜಿ ವಹಿಸಿ ಆಶೀರ್ವಚನ ನೀಡಿದರು.
ಶಿಷ್ಯರಾಗಿರುವಂತ ಸಿದ್ದೇಶ್ವರ ಅಪ್ಪನ ಕೂಡ ಇದು ನನ್ನ ತವ್ರ ಮನೆ, ನನ್ನ ತವ್ರ ಮನೆ ಅಂತ ಯಾವಾಗಲೂ ಅಂತಿದ್ರೆ. ಅದಕ್ಕೆ ಈ ಊರ ಮ್ಯಾಲ ಮೊನ್ನೆ ಒಬ್ರು ಗುರುಗಳು ಹೇಳಿದ್ರಲ್ಲ, ಈ ಊರನ್ನಾರ ಯಾರ ನಾವೆಲ್ಲ ಹೋದ್ವಿ ಅಂದ್ರೆ ಉಳಿದ ಕಡೆ ಏನ್ರಿ ಕೇಳ್ತಿದ್ರೆ ಈ ಊರಿಗೆ ಬರ್ರಿ ಅಂದ್ರೆ ಸಾಕ ತಾವೇ ಬರ್ತಿದ್ರ ಅಂತ ಹೇಳ್ತಿದ್ವಿ. ಅದಕ್ಕೆ ಈ ಊರ ಮ್ಯಾಗ ಅಷ್ಟ ಪ್ರೇಮ ಇಟ್ಕೊಂಡು ಬಂದಿದಾರ, ಈ ಜನನೂ ಹಂಗೆ ಇದೆ ಅಂತ ಇಲ್ಲಿ ಹೇಳಿ, ಈಗ 75 ವರ್ಷದ ಹಿಂದೆ ಪರಮ ಪೂಜ್ಯ ಮಲ್ಲಿಕಾರ್ಜುನ ಮಹಾಶಿವಯೋಗಿಗಳು ಇಲ್ಲಿ ಬಂದು ಒಂದು ಭಕ್ತಿಯ ಬೀಜವನ್ನ ಬಿತ್ತಿದ್ದಾರೆ. ಈಗ ಅದು ಹೆಮ್ಮರವಾಗಿ ಬೆಳೀತಾ ಇದೆ. ಅದಕ್ಕೆ ಆ ಗುರುದೇವ ನೆನಪಿಗೋಸ್ಕರವಾಗಿ ಇಲ್ಲಿ 75 ವರ್ಷ ತುಂಬಿರ್ತಕ್ಕಂಥ ಹಿರಿಯರಿಗೆ ಇಲ್ಲಿ ಸತ್ಕಾರವನ್ನು ಮಾಡ್ತೇವೆ. ಅದಕ್ಕೆ ನಾವು ಮೊದಲ ಪರವಾನಗಿ ಕೇಳಿದ್ವಿ. ಯಾರಿಗೆ ಅಂದ್ರೆ ಅಪ್ಪಗಳ ಬಗ್ಗೆ ಬಹಳ ಪ್ರೇಮ ಇರುತ್ತ ಬಸವರಾಜ ಯತ್ನಾಳ್ ಅವರು ಹೇಳಿ ಬಹಳ ತನ ಕುಂದಿರ್ಬೇಕು ನೀವು ಅಂತ ಕೇಳಿದ್ರು ಅವರು. ಯಾಕಂದ್ರೆ ಅಪ್ಪಗಳ ಮ್ಯಾಗ ಅಷ್ಟೇ ಪ್ರೇಮ ಅದಾರ. ಅದು ಅಷ್ಟೇ, ಏನ್ ಅಪ್ಪಗಳ ಮ್ಯಾಗ ಎಷ್ಟು ಪ್ರೇಮ ಅದಾರ ಅಂದ್ರೆ ಅವ್ರು ಬಿಟ್ಟು ಅವ್ರಿಲ್ಲ, ಅವ್ರು ಬಿಟ್ಟು ಆ ತರನಾಗಿ ಯಾವತ್ತು ಇರುವಂತ ಸಿದ್ದೇಶ್ವರ ಅಪ್ಪಗಳು ಅಂದ್ರೆ ನೀವೆಲ್ಲ ನೋಡಿದ್ರಲ್ಲ ಮೊನ್ನೆ ವಿಜಯಪುರದಾಗ ಹೆಂಗೆ ಯಾವ ತರನಾಗಿ ಅವ್ರು ಬೆಳೆಸಿದಾರೆ. ಅದಕ್ಕೆ ಅವ್ರನ್ನ ಕೇಳಿದ್ವಿ ನಾವು. ಅವ್ರು ಬರ್ತಾರ ಅಂತ ಅಂದ್ಕತಿಕನ ಬಹಳ ಆನಂದ. ಯಾಕೆ ಅಪ್ಪಗಳು ಅಂದ್ರೆ ಅವ್ರಿಗೆ ಅವ್ರಂದ್ರೆ ಆ ತರನಾಗಿರುವಂತ ಬಸನಗೌಡರು ಇವತ್ತ ನಮ್ಮ ಊರಿಗೆ ಬಂದಾರ, ನಮಗೆಲ್ಲರಿಗೂ ಆನಂದವಾಗಿದೆ. ಅದಕ್ಕೆ ಅವ್ರಿಗೆ ಹೇಳಿದೆ, ನಾವು 75 ತುಂಬಿದ ಹಿರಿಯರಿಗೆ ಸತ್ಕಾರವನ್ನು ಮಾಡ್ತೀವಿ ಅಂದಾಗ ಅವ್ರು ಹೇಳಿದ್ರು ಮಾಡ್ರಿ, ಆ ಬಳಿಕ ನಾನು ಇದು ಮಾಡ್ತೇನೆ ಅಂತ ಹೇಳಿದಾರೆ. ಈಗ ಆ 75 ವರ್ಷ ತುಂಬಿದ ಹಿರಿಯರಿಗೆ ಸತ್ಕಾರವನ್ನ ನಾವು ನಡೆಸ್ತಾ ಇದ್ದೀವಿ.
ಅತಿಥಿಗಳಾಗಿ ಐನಾಪುರ್ ಪಿಕೆಪಿಎಸ್ ಅಧ್ಯಕ್ಷ ಪ್ರವೀಣ್ ಗಾನ್ಗೇರ್ ಆಗಮಿಸಿದ್ದರು. ಶ್ರೀ ಮಲ್ಲಿಕಾರ್ಜುನ ಶ್ರೀಗಳು ಕೃಷ್ಣ ಕಿತ್ತೂರು ಗ್ರಾಮಕ್ಕೆ ಪಾದಾರ್ಪಣೆ 75 ವರ್ಷ ಆಗಿದ್ದರಿಂದ ಗ್ರಾಮದ 75 ವರ್ಷ ಮೇಲ್ಪಟ್ಟ ಪುರುಷ ಹಾಗೂ ಮಹಿಳೆಯ ವೃದ್ಧರಿಗೆ ವಿಶೇಷ ಸನ್ಮಾನ ಮಾಡಿ ರುದ್ರಾಕ್ಷಿಯ ಜಪಮಣಿಯನ್ನು ಕೊಡಲಾಯಿತು. ನಂತರ ಅನೇಕ ಭಕ್ತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಸುತ್ತಲಿನ ಗ್ರಾಮದ ಸಾವಿರಾರು ಜನರು ಭಾಗವಹಿಸಿದರು. ಮಲ್ಲಿಕಾರ್ಜುನ್ ಬುರ್ಕಿ ಸಂಗಡಿಗರು ಸಂಗೀತ ಸೇವೆ ಸಲ್ಲಿಸಿದರು. ಶಿಕ್ಷಕ ಶಿವಗೌಡ ಚೌಗ್ಲಾ ನಿರೂಪಿಸಿ ವಂದಿಸಿದರು. Punch ನ್ಯೂಸ್ಗಾಗಿ ಕೃಷ್ಣ ಕಿತ್ತೂರದಿಂದ ಸುರೇಶ್ ಕಾಗ್ಲಿ.